ಅಪಾಯಕಾರಿ ಕಟ್ಟಡವೊಂದರಲ್ಲಿ ಹೋಟೆಲೊಂದು ಅನಧಿಕೃತವಾಗಿ ಕಾರ್ಯಾಚರಿಸುತ್ತಿದೆ ಎನ್ನುವ ಆರೋಪದ ಹಿನ್ನೆಲೆಯಲ್ಲಿ ಬಂಟ್ವಾಳ ನ್ಯಾಯಾಲಯವೇ ಮಧ್ಯಪ್ರವೇಶಿಸಿ ಹೋಟೆಲ್ ಅನ್ನ ಮುಚ್ಚಿಸಿದ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ನಡೆದಿದೆ. ಪುತ್ತೂರು ನಗರದ ಮಧ್ಯೆ ಕಾರ್ಯಾಚರಿಸುತ್ತಿದ್ದ ಈ ಹೋಟೆಲ್ ವಿರುದ್ಧ ವ್ಯಕ್ತಿಯೊಬ್ಬರು ದೂರು ನೀಡಿದ ಹಿನ್ನೆಲೆಯಲ್ಲಿ ಬಂಟ್ವಾಳ ನ್ಯಾಯಾಲಯದ ರಿಸೀವರ್ ಈ ಪ್ರಕ್ರಿಯೆಯನ್ನು ನಡೆಸಿದ್ದು, ಅಪಾಯಕಾರಿ ಕಟ್ಟಡದಲ್ಲಿರುವ ಇತರೆ ಅಂಗಡಿಗಳ ಮೇಲೂ ಇದೇ ರೀತಿಯ ಕ್ರಮದ ಆತಂಕ ನಿರ್ಮಾಣವಾಗಿದೆ. ಪುತ್ತೂರಿನ ಮಹಾಲಿಂಗೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿರುವಂತಹ ಈ ಕಟ್ಟಡ ಇಂದೋ ನಾಳೆಯೋ ಕುಸಿಯುವಂತಹ ಹಂತದಲ್ಲಿದೆ. ಈ ನಡುವೆಯೂ ಈ ಕಟ್ಟಡದಲ್ಲಿ ಹತ್ತಕ್ಕೂ ಮಿಕ್ಕಿದ ಅಂಗಡಿಗಳು ಕಾರ್ಯಾಚರಿಸ್ತಾ ಇದ್ದು, ಈ ಅಂಗಡಿಗಳಲ್ಲಿ ಇಂದು ನ್ಯಾಯಾಲಯದಿಂದ ತೆರವುಗೊಳಿಸಲ್ಪಟ್ಟ ಹೋಟೆಲ್ ಕೂಡ ಸೇರಿದ್ದು, ಹೋಟೆಲ್ ಅನಧಿಕೃತವಾಗಿ ಕಾರ್ಯಾಚರಿಸುತ್ತಿದೆ ಎನ್ನುವ ಆರೋಪದ ಹಿನ್ನೆಲೆಯಲ್ಲಿ ನ್ಯಾಯಾಲಯ ಈ ಆದೇಶವನ್ನ ಹೊರಡಿಸಿದೆ. ಈ ಕಟ್ಟಡ ಈ ಕಟ್ಟಡ ಅಪಾಯಕಾರಿಯಾಗಿದೆ ಎಂದು ಪುತ್ತೂರು ನಗರಸಭೆ ಈಗಾಗಲೇ ಕಟ್ಟಡಕ್ಕೆ ಸಂಬಂಧಪಟ್ಟವರಿಗೆ ಕಟ್ಟಡವನ್ನ ತೆರವುಗೊಳಿಸುವಂತೆ ಸೂಚನೆಯನ್ನ ನೀಡಿದೆ. ಆದರೆ ಈವರೆಗೂ ಈ ಕಟ್ಟಡವನ್ನ ತೆರವುಗೊಳಿಸದೆ ಅದೇ ಅಪಾಯಕಾರಿ ಕಟ್ಟಡದಲ್ಲಿ ಅಂಗಡಿಗಳನ್ನ ಬಾಡಿಗೆಗೆ ನೀಡುವ ಪ್ರಕ್ರಿಯೆ ನಡೆದುಕೊಂಡು ಬಂದಿದೆ. ಅದೇ ಪ್ರಕಾರ ಹೋಟೆಲ್ ಕೂಡ ಬಾಡಿಗೆಯ ಆಧಾರದಲ್ಲಿ ಕಾರ್ಯಾಚರಿಸ್ತಾ ಇತ್ತು. ಈ ಹೋಟೆಲ್ ಸೇರಿದಂತೆ ಈ ಕಟ್ಟಡದಲ್ಲಿರುವ ಯಾವುದೇ ಅಂಗಡಿಗೆ ನಗರಸಭೆ ಈವರೆಗೂ ವ್ಯಾಪಾರದ ಪರವಾನಗಿಯನ್ನ ನೀಡಿಲ್ಲ. ಆದರೆ ಇದೀಗ ಕೇವಲ ಹೋಟೆಲ್ ಅನ್ನ ಮಾತ್ರ ತೆರವುಗೊಳಿಸುವಂತೆ ನ್ಯಾಯಾಲಯ ಆದೇಶ ನೀಡಿರುವುದು ಹೋಟೆಲ್ ಮಾಲೀಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಅಲ್ಲದೆ ನ್ಯಾಯಾಲಯದಿಂದ ನೇಮಿಸಲ್ಪಟ್ಟ ರಿಸೀವರ್ ತಮ್ಮ ಬಳಿ ಐದು ಲಕ್ಷ ರೂಪಾಯಿ ಲಂಚ ಕೇಳಿದ್ರು. ಹಣ ನೀಡದ ದ್ವೇಷದಲ್ಲಿ ಈ ಕ್ರಮ ಕೈಗೊಳ್ಳಲಾಗಿದೆ ಎಂದು ಆರೋಪಿಸಲಾಗಿದೆ. ಹೋಟೆಲ್ ಬಂದ್ ಮಾಡಿ, ಆದರೆ ಕೀಲಿ ಕೈಯನ್ನ ರಿಸೀವರ್ ಕೈಗೆ ನೀಡುವಂತೆ ಬಂಟ್ವಾಳ ನ್ಯಾಯಾಲಯ ಆದೇಶದ ಹಿನ್ನೆಲೆಯಲ್ಲಿ ಪುತ್ತೂರು ನಗರಸಭೆಯ ಅಧಿಕಾರಿಗಳು ಬೆಳಿಗ್ಗೆ ಆಗಮಿಸಿ ಹೋಟೆಲ್ ಅನ್ನ ಮುಚ್ಚಿದ್ದಾರೆ. ಈ ನಡುವೆ ಹೋಟೆಲ್ ಬಿಟ್ಟು ತೆರಳುವುದಿಲ್ಲ ಎಂದು ಹೋಟೆಲ್ ಮಾಲಕ ಪಟ್ಟು ಹಿಡಿದ ಘಟನೆ ಕೂಡ ನಡೆದಿದೆ. ಪೊಲೀಸರು ಮತ್ತು ಅಧಿಕಾರಿಗಳು ಬಲವಂತವಾಗಿ ಮಾಲಕನನ್ನ ಹೋಟೆಲ್ನಿಂದ ಹೊರಹಾಕಿದ್ದಾರೆ. ಅಪಾಯಕಾರಿ ಕಟ್ಟಡ ಎನ್ನುವ ಕಾರಣಕ್ಕೆ ಈ ಕಟ್ಟಡದಲ್ಲಿ ಕಾರ್ಯಾಚರಿಸುತ್ತಿರುವ ಎಲ್ಲಾ ಅಂಗಡಿಗಳಿಗೆ ನಗರಸಭೆ ಪರವಾನಗಿ ನೀಡಿಲ್ಲ. ಆದರೆ ಕೇವಲ ಹೋಟೆಲ್ ಅನ್ನ ಮಾತ್ರ ಟಾರ್ಗೆಟ್ ಮಾಡಿರುವುದರ ಹಿಂದೆ ಕಾಣದ ಕೈಗಳ ಕೈವಾಡದ ಆರೋಪ ಕೂಡ ಕೇಳಿ ಬರ್ತಾ ಇದೆ.
ಮಾಡ್ತಾ ಇದ್ದೇನೆ. ಆದರೂ ನನಗೆ ಇದು ಇಲ್ಲಿ ರಿಸೀವರ್ ಅವರು ನನಗೆ ಮತ್ತು ಅವರಿಗೆ ಯಾವ ತಮ್ಮ ಕೋರ್ಟಿನಲ್ಲಿಂದ ನನಗೆ ಯಾವ ಆ, ವ್ಯಾಜ್ಯ ಇಲ್ಲ. ಅವರವರ ವ್ಯಾಜ್ಯ, ಫ್ಯಾಮಿಲಿ ವ್ಯಾಜ್ಯ ಅವರ ಹತ್ರ ಉಂಟು. ಬಿಲ್ಡಿಂಗ್ ಸರಿ ಇಲ್ಲ ಅಂತ ಹೇಳಿ ನನ್ನನ್ನು ಒಬ್ಬಳನ್ನೇ ಇಲ್ಲಿಂದ ಎಬ್ಬಿಸ್ತಾ ಇದ್ದಾರೆ. ಅವನು ನನ್ನ ಹತ್ರ ತುಂಬ, ರಿಸೀವರ್ ನನ್ನ ಹತ್ರ ತುಂಬ ಹಣ ಇದು ಡಿಮಾಂಡ್ ಮಾಡಿದ್ದಾನೆ.
ಡಿಮಾಂಡ್ ಮಾಡಿ.
ಕೊಡಲಿಲ್ಲದಕ್ಕೆ ಇದು ಮಾಡಿದ್ದಾನೆ.
ಹಾ, ನಿಮ್ಮ ಅಂಗಡಿ ಮಾತ್ರ, ಬಾಕಿ ಅಂಗಡಿ ಎಲ್ಲ?
ಯಾವುದಿಲ್ಲ.
ಅಲ್ಲ, ಏನು ರೀಸನ್ ಅಂತ? ಬಿಲ್ಡಿಂಗ್ ಸರಿ ಇಲ್ಲ?
ಬಿಲ್ಡಿಂಗ್ ಸರಿ ಇಲ್ಲ ಅಂತ. ಬಿಲ್ಡಿಂಗ್ ಸರಿ ಇಲ್ಲದ್ರೆ ಎಲ್ಲರನ್ನೇ ಎಬ್ಬಿಸಿ, ನನ್ನನ್ನು ಒಬ್ಬಳನ್ನೇ ಯಾಕೆ ಮಾಡಿದ್ದು? ನಲ್ವತ್ತು ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದೇನೆ, ಟ್ಯಾಕ್ಸ್ ಕಟ್ತಾ ಇದ್ದೇನೆ, ಅಗ್ರಿಮೆಂಟ್ ಆಗಿದೆ ನನಗೆ ಇಲ್ಲಿ ಇದು ಕಲ್ಯಾಣ ನಟೋಜಿ ಕಲ್ಯಾಣ ಮಂಡಲೊಟ್ಟಿಗೆ.